ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ರಬ್ಬಿ ಇಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತನ್ ಮಿನ್ ಲಿಸಾನಿ ಯಫ್ಕಹು ಕೌಲಿ. ನನ್ನ ಎಲ್ಲ ಆತ್ಮೀಯ ಕೇಳುಗರಿಗೆ ಇಸ್ಲಾಂ ಮಾರ್ಗದರ್ಶನದಲ್ಲಿ ಸುಸ್ವಾಗತ. ಧಾರವಾಡದಲ್ಲಿ ಜನರ ವಿಶ್ವಾಸ ಗಳಿಸಿ ಕೋಟ್ಯಾಂತರ ರೂಪಾಯಿ ಹಣ ಪಡೆದು ದಂಪತಿಗಳು ಎಸ್ಕೇಪ್ ಅಂಥೇಳಿ ಕೇಳಿ ಬರ್ತಾ ಇದೆ. ವಿದ್ಯಾನಗರಿ ಅಂಥೇಳಿ ಕರೆಯಲ್ಪಡುವ ಧಾರವಾಡದಲ್ಲಿ ಈ ಘಟನಾ ನಡೆದದ. ಇವರು ವಿಧಾನಗಳು ಬೇರೆ ಬೇರೆ ಅದಾವೆ, ಆದರೆ ಇದಕ್ಕೆ ಮೋಸ ಮಾತ್ರ ಜನಸಾಮಾನ್ಯರು ಆಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, darvesh group ಅಂತ ಹೇಳಿ. ಅವರು ಒಂದು ಟ್ರೇಡಿಂಗ್ ನಿಂತರ 1% 2% ಕೊಡ್ತೇನೆ ಅಂಥೇಳಿ ದುಡ್ಡು ಜಮಾ ಮಾಡಿ ಮೋಸ ಮಾಡಿರೋ ಒಂದು ಘಟನಾ ನಮ್ಮ ಮುಂದೆ ಬಂದಿತ್ತು. ಅದೇ ಥರ ಈ ಪ್ರತಿಯೊಂದು ಜಿಲ್ಲೆಯಲ್ಲೂ ಈ ತರಹದ ಜನ ಇದ್ದಾರೆ. ಆದರೆ ಜನಸಾಮಾನ್ಯರು ಗಮನಿಸಬೇಕು, ಗುರುತಿಸಬೇಕು. ಯಾಕಂತ ಹೇಳಿದರೆ ಇವರ ವಿಧಾನಗಳು ಬೇರೆ ಬೇರೆ ಅದಾವೆ. ಇದೇ ಥರ ಕಲಘಟಗಿಯಲ್ಲಿ ಒಂದು ಅಜಂತಾ ಹೋಮ್ ಅಪ್ಲಯನ್ಸ್ ಅಂಥೇಳಿ ಒಂದು ಯಾವುದೋ ಕಂಪ್ನಿ ಬಂದಿತ್ತು. ಅವ್ರದ್ದು ಒಂದು ಸ್ಟ್ರಾಟಜಿ ಹೆಂಗಂತ ಹೇಳಿದರೆ, ಅವರು ವಸ್ತುಗಳನ್ನು ಒಂದು EMI ಮುಖಾಂತರ ಕೊಡ್ತಿದ್ರು. ಫ್ರಿಜ್ಜು, ಫ್ಯಾನು, ಆಮೇಲೆ ಒಂದು ಇಸ್ತ್ರಿ ಅಥವಾ ಯಾವ ಮನೆಗೆ ಉಪಯೋಗ ಆಗುವಂಥ ಒಂದು ಸಾಮಾನುಗಳನ್ನು ಹಂತ ಹಂತವಾಗಿ ಕಂತಿನಲ್ಲಿ ತುಂಬುವ ಹಾಗೆ ಅನುಕೂಲ ಮಾಡಿಕೊಡ್ತಿದ್ರು. ಕೊಡ್ತಾ ಕೊಡ್ತಾ ಜನರ ಒಂದು ವಿಶ್ವಾಸ ಗಳಿಸಿ ನಂತರ ದುಡ್ಡು ಡಬಲ್ ಮಾಡ್ತೀವಿ ಅಂಥೇಳಿ ಒಂದು ವರ್ಷದೊಳಗಡೆ ದುಡ್ಡು ಜಮಾ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಮೊದಲಿಗೆ ಒಂದು ಸ್ವಲ್ಪ ಜನಕ್ಕೆ ಡಬಲ್ ಮಾಡಿಕೊಟ್ರು. ಆಮೇಲೆ ಅಷ್ಟುರ್ದು ಡಬಲ್ ಕೊಡ್ತೇನೆ ಅಂಥೇಳಿ ರೊಕ್ಕ ಹಾಕ್ಕೊಂಡು ರಾತ್ರೋರಾತ್ರಿ ಪರಾರಿ ಆಗಿಬಿಟ್ರು. ಇದು ಘಟನೆ ನಡೆದಿದ್ದು ಕಲಘಟಗಿ, ಧಾರವಾಡ ಡಿಸ್ಟ್ರಿಕ್ಟ್ ಕಲಘಟಗಿಯಲ್ಲಿ. ಇದೇ ಥರ 2017ರಲ್ಲಿ ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿಕೆ ಮಾಡ್ತೇನೆ ಅಂಥೇಳಿ, ಆಮೇಲೆ ಫಿಲ್ಮ್ನಲ್ಲಿ ಹಣ ಹೂಡಿಕೆ ಮಾಡ್ತೇನೆ ಅಂಥೇಳಿ ಹರ್ಷ ಕಾಶ್ಮೀರ್ ಅಂಥೇಳಿ ಅವರು ಏನೈತಲ್ಲ ಜನರಲ್ಲಿ ಹಣವನ್ನು ಕಲೆಕ್ಷನ್ ಮಾಡಿ ಅವರು ಲೂಟಿ ಮಾಡಿದರು. ಇದೇ ತರಹ ಜನಸಾಮಾನ್ಯರು ಮತ್ತು ವಿದ್ಯಾವಂತರು ಇದಕ್ಕೆ ಹೆಚ್ಚು ಹೆಚ್ಚು ಬಲಿಯಾಗುತ್ತಿದ್ದಾರೆ. ಕಾರಣ ಅತಿ ಆಸೆಗೆ. ಶ್ರಮ ಪಡದೆ ಬೇಗನೆ ಶ್ರೀಮಂತನಾಗಬೇಕೆಂಬುವ ಒಂದು ಉದ್ದೇಶದಿಂದ ಕಣ್ಣು ಮುಚ್ಚಿ ಹೂಡಿಕೆ ಮಾಡುವುದರಿಂದ ನಷ್ಟವನ್ನು ಅನುಭವಿಸುತ್ತಾರೆ. ಇಂದಿನ ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗದಲ್ಲಿ ಹೂಡಿಕೆಗೆ ಬಹಳಷ್ಟು ಅವಕಾಶಗಳು ಇವೆ. ಅದರಲ್ಲಿ ನಾವು ಸರಿಯಾಗಿ ಅಧ್ಯಯನ ಮಾಡಿ ನಮ್ಮ ಹಣವನ್ನು ಸರಿಯಾದ ಜಾಗದಲ್ಲಿ ಹೂಡಿಕೆ ಮಾಡಿದರೆ ಲಾಭವನ್ನು ಖಂಡಿತ ಪಡೆಯಬಹುದು. ಜನರಲ್ಲಿ ಇದು ಒಂದು ಕೂಡ ತಪ್ಪು ತಿಳುವಳಿಕೆ ಇದೆ. ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ಸರಳವಾಗಿ ಶ್ರಮವಿಲ್ಲದೆ ಲಾಭವನ್ನು ಪಡೆಯಬಹುದು ಅಂಥೇಳಿ. ಇದರಲ್ಲಿಯೂ ಮೋಸ ಹೋಗ್ತಾರೆ. ಆದರೆ ಯಾವುದೇ ಒಂದು ಸುಳ್ಳು ಸುದ್ದಿ ಸೋಷಿಯಲ್ ಮೀಡ್ಯಾದಲ್ಲಿ ಬಂತಂತ ಹೇಳಿದ್ರೆ, ಒಂದು ಸ್ವಲ್ಪ ಜನ ಇರ್ತಾರೆ, ಏನು ಮಾಡ್ತಾರೆ, ಶೇರನ್ನು ಎಲ್ಲರಿಗೂ ಮಾರ್ಸಕ್ಕೆ ಹಚ್ಬಿಡ್ತಾರೆ. ಪಂಪ್ ಆ್ಯಂಡ್ ಡಂಪ್ ಅಂತ ಹೇಳ್ತಾರೆ ಅದಕ್ಕೆ, ಆ ಥರ ಮಾಡ್ತಾರೆ. ಅದಕ್ಕಾಗಿ ನಾವು ಇನ್ನು ಯಾವೊಂದು ಫಂಡಮೆಂಟಲ್ಸ್ ಶೇರನ್ನ ಆಯ್ಕೆ ಮಾಡ್ಕೊಂಡಿರ್ತೀವೋ ಅದರಲ್ಲಿ ನಾವೇನೈತಲ್ಲ ಹೆದರಬಾರ್ದು. ಅದರಲ್ಲಿ ಲಾಂಗ್ ಟೈಮಾಗಿ ನಾವು ಇನ್ವೆಸ್ಟ್ ಮಾಡಿ ಇಡಬೇಕು. ನಮ್ಮ ಟಾರ್ಗೆಟ್ ಬರೋ ತನಕ ಅದನ್ನು ಸೇಲ್ ಮಾಡಬಾರ್ದು. ಆಮೇಲೆ ಈ ಮ್ಯೂಚುವಲ್ ಫಂಡ್ ಮತ್ತು ಇದು ಆಪ್ಷನ್ ಟ್ರೇಡಿಂಗ್, ಆಮೇಲೆ ಇದು ಕಾಲ್ ಪುಟ್ಟು ಇದನ್ನೆಲ್ಲ ಇಸ್ಲಾಂದಲ್ಲಿ ಹರಾಮದ. ಯಾಕಂತ ಹೇಳಿದರೆ ಈಗ ಮ್ಯೂಚುವಲ್ ಫಂಡಿನಲ್ಲಿ ಒಂದು 30-40 ಕಂಪ್ನಿಗಳಿರ್ತಾವೆ. ಅದರಲ್ಲಿ ಒಂದು ಷೇರು ಮಾರುವಂಥ ಕಂಪ್ನಿಯೂ ಇರ್ತದೆ ಮತ್ತು ಒಂದು ಬ್ಯಾಂಕಿಂಗ್ ಸೆಕ್ಟ್ರು ಇರ್ತದೆ. ಈ ಇಂಥ ಷೇರುಗಳಲ್ಲಿ ಹೂಡಿಕೆ ಮಾಡೋದು ಇಸ್ಲಾಂ ಅನುಮತಿ ಕೊಡೋದಿಲ್ಲ. ಅದಕ್ಕಾಗಿ ಒಂದು ನಮ್ಮ ಚೌಕಟ್ಟಿನಲ್ಲಿ ಇದ್ದುಕೊಂಡು ಹೂಡಿಕೆ ಮಾಡಿದರೆ ಶೇರ್ ಮಾರ್ಕೆಟ್ನಲ್ಲಿ ಖಂಡಿತ ಲಾಭ ಪಡಿಬೋದು ಅಂತ ನಾನು.